ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತೊಂದು ವಿಶೇಷದಲ್ಲಿ ವಿಶೇಷ ಒಂದು ಕತೆ. ಏನು ಗೊತ್ತಾ? ನಾನು ಅದಕ್ಕೆ ಇದನ್ನ ಇಟ್ಕೊಂಡು ಕೂತಿದ್ದೀನಿ. ನನಗೆ 10ನೇ ಕ್ಲಾಸ್ ಮೊನ್ನೆ ಎಕ್ಸಾಮ್ ಬರ್ತಿದೆ ಒಂದು ಹುಡುಗಿ. ಆ ಹುಡುಗಿ ನನಗೆ ಬರ್ದಿರೋದು ಇದು ಕತೆ ಇನ್ಸ್ಟಾಗ್ರಾಮಲ್ಲಿ. ಏನು ಅಂತಾರೆ, ನಿಜವಾಗ್ಲೂ ನನಗೆ ತುಂಬ ಖುಷಿ ಆಗೋಯ್ತು ಆ ಕತೆ ನೋಡಿ. ಅದಕ್ಕೆ ಖುಷಿ ಖುಷಿಯಿಂದ ಮಾಡ್ತಾಯಿದ್ದೀನಿ. ಇಷ್ಟು ದಿನ ನಿಮಗೆ ಕತೆ ಹೇಳಿ ಅಳ್ತಾ ಇದ್ದೆ, ಇದು ನನಗೆ ತುಂಬ ಖುಷಿ ಆಯಿತು. ಏನು ಅಂತ ಅಂದರೆ, ಆ ಮಗು ಯಾಕಂದ್ರೆ 10ನೇ ಕ್ಲಾಸ್ ಅಂದರೆ ಮಗುನೇ, ಆ ಮಗು ಬರ್ದಿದೆ. ಅವರಮ್ಮ ಸತ್ತೋದ್ರಂತೆ, ಈಗ 3 ವರ್ಷ ಆಯ್ತಂತೆ. ಅವಳು ಸೆವೆಂತಲ್ಲಿದ್ದಾಗ ಅವರಮ್ಮ ಏನೂ ಇರಲಿಲ್ವಂತೆ, ಹಾರ್ಟ್ ಅಟ್ಯಾಕ್ ಬಂದು ಸತ್ತೋದ್ರಂತೆ. ಮತ್ತು ತುಂಬ ಅಂದರೆ ತುಂಬ, ಈ ಹುಡುಗಿ 7ನೇ ಕ್ಲಾಸು, ತಮ್ಮ ಇದ್ದಾನಂತೆ ಒಬ್ಬ, ಅವನು 3ನೇ ಕ್ಲಾಸ್ ಅಂತೆ. ಗ್ಯಾಪು ತುಂಬ ಗ್ಯಾಪ್ ಇದೆಯಂತೆ ಅವಳಿಗೂ ಅವನಿಗೆ. ಕೊನೆಗೆ ನಮ್ಮ ಪರಿಸ್ಥಿತಿ ಹೇಗೋ ಏನೋ, ಅಪ್ಪ ಬೇರೆ ಮದುವೆ ಆಗೋದಕ್ಕೆ ಹೋಗ್ತಾ ಇರಲಿಲ್ವಂತೆ. ಆದರೆ ಮನೇಲಿ ಎಲ್ರದ್ದು ಬಲವಂತ ಅಂತೆ, ಮದುವೆ ಮಾಡ್ಕೊಳ್ಳಿ ಮದುವೆ ಮಾಡ್ಕೊ ಅಂತ ಅಪ್ಪನಿಗೆ ಬಲವಂತ ಮಾಡ್ತಿದ್ವಿ. ಇದಕ್ಕೆ ಮೆಚೂರ್ಡ್ ಆಗಿದೆ 7ನೇ ಕ್ಲಾಸಲ್ಲೇ. ಇದಕ್ಕೆ ಅಮ್ಮ ಸತ್ತೋದ್ರಲ್ಲ, ಬುದ್ಧಿ ಬಂದಿದೆ. ಯಾಕಂದ್ರೆ ಅಮ್ಮನ ಸ್ಥಾನದಲ್ಲಿ ನಿಂತ್ಕೊಂಡು ತಮ್ಮನ್ನ ನೋಡ್ಕೊಳ್ಬೇಕಿದ್ದು. ಅದಕ್ಕೆ ನನಗೇನಾದರೂ ಮಲ್ತಾಯಿ ಬಂದರೆ ನನ್ನ ತಮ್ಮಂದು ನಂದು ಕತೆ ಹೆಂಗೆ, ಹಂಗೇನಾದ್ರು ಇತ್ತು ಅಂದರೆ ಬೇಡ, ನಾನು ಅಜ್ಜಿ ಜೊತೆಲಿ ಹೋಗಿ ಇದ್ಬಿಡೋಣ ಅಂತ ಆಗಲೇ, ಅಪ್ಪ ಇನ್ನೂ ಮದುವೆ ಆಗಿಲ್ಲ, ಆಗಲೇ ಎಲ್ಲ ಯೋಚನೆ ಮಾಡ್ಕೊಂಡಿತ್ತಂತೆ. ನಾನು ಹೋಗಿ ಊರಲ್ಲೋಗಿ ಸೆಟ್ಲ್ ಆಗ್ಬಿಡೋದು ಹಾಗೆ ಹೀಗೆ ಅಂತ ಎಲ್ಲ ಯೋಚನೆ ಮಾಡ್ಕೊಂಡಿತ್ತು. ತಮ್ಮನ ಕರ್ಕೊಂಡು ಅಜ್ಜಿ ಮನೇಲಿ ಹೋಗಿ ಸೆಟ್ಲ್ ಆಗ್ಬಿಡೋದು ಅಂತೆಲ್ಲ ಯೋಚನೆ ಮಾಡ್ತಿದ್ದಾರೆ. ಮದುವೆ ಆಗೋದು ಬೇಡ ಅಂತ ತುಂಬ ಗಲಾಟೆ ಮಾಡ್ತಿದ್ರು. ಅವ್ರ ಮನೆಯವರೆಲ್ಲ ಕೇಳಲಿಲ್ವಂತೆ, ಮಕ್ಕಳು ಇನ್ನೂ ಚಿಕ್ಕೋರು, ನೀನು ಚಿಕ್ಕೋನು, ಬೇಡ ಮದುವೆ ಆಗು ಅಂತ ಹೇಳಿದ್ರಂತೆ. ಕೊನೆಗೆ ಇವಳು ಡಿಸೈಡ್ ಮಾಡ್ಕೊಂಬಿಟ್ಲಂತೆ. ಮಲ್ತಾಯಿ ಅಂದರೆ ಪಾಪ ಫಿಲಮಲ್ಲೆಲ್ಲ ನೋಡಿರ್ತಾಳೆ, ಕತೆಗಳಲ್ಲೆಲ್ಲ ಓದಿರ್ತಾಳೆ. ಅದಕ್ಕಿಲ್ಲ ಬೇಡ, ಮದುವೆ ಆದಮೇಲೆ ತಮ್ಮನ ಕರ್ಕೊಂಡು ಊರಿಗೆ ಹೋಗಿದ್ಬಿಡೋಣ ಅಂತ ಇವೆಲ್ಲ ಯೋಚನೆ ಮಾಡ್ಕೊಂಡು ಇದ್ಲಂತೆ ಆ ಹುಡುಗಿ. ಆಮೇಲೆ ಏನು ಮಾಡಿದ್ದಾಳೆ, ಮದುವೆ ಆದಮೇಲೆ ಆ ಬಂದಿರೋ ಮಲ್ತಾಯಿ ಕೈ ಮುಗಿಬೇಕಂತೆ. ಅಮ್ಮ ಇದ್ದಿದ್ರು ನಾನು ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇರಲಿಲ್ಲ ಆಂಟಿ ಅಂದು. ನಾನು ಅಂದೆ, ನಂಗೆ ಆಂಟಿ ಅಂತ ಕರಿಬೇಡ ಕಣೆ ಅಂತ ಅಂದೆ. ನನಗೆ ಅಮ್ಮ ಇದ್ದಿದ್ರು ನಮ್ಮನ್ನ ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ. ಅವರು ತುಂಬ ಕಷ್ಟದಲ್ಲಿ ಬಂದಿದ್ದು ನಮ್ಮ ಎರಡನೇ ಅಮ್ಮ. ಅವ್ರಿಗೂ ಗಂಡ ಸತ್ತೋದ್ಮೇಲೆ ಅಮ್ಮನ ಮನೇಲಿದ್ದರು. ಅಮ್ಮನ ಮನೇಲಿ ತಮ್ಮನ ಹೆಂಡ್ತಿ ಅಣ್ಣನ ಹೆಂಡ್ತಿದೆಲ್ಲ ಕಾಟ ಅವ್ರಿಗೆ. ಅವ್ರು ಅಲ್ಲಿಂದ ಬಿಡಿಸ್ಕೊಂಡು ನಮ್ಮ ಮನೆಗೆ ಬಂದರು. ತುಂಬ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರೆ. ನನ್ನ ಈ ಕಡೆ ಮಲಗಿಸ್ಕೊಳ್ತಾರೆ, ನನ್ನ ತಮ್ಮನ ಈ ಕಡೆ ಮಲಗಿಸ್ಕೊಳ್ತಾರೆ. ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ ನಮ್ಮನೆ. ನನಗೆ 7ನೇ ಕ್ಲಾಸ್ವರೆಗೂ ನಮ್ಮಮ್ಮ ತಲೆ ಉಜ್ಜು, ಒಂದು 7ನೇ ಕ್ಲಾಸಿಗೆ ಬಂದಿದ್ಯಾ ನೀನೇ ತಲೆ ಉಜ್ಕೊಂಡು ಕಲ್ತ್ಕೋ ಅಂತ ನಮ್ಮಮ್ಮ ಹೇಳ್ತಿದ್ರು, ಸತ್ತೋಗಿದ್ದಮ್ಮ. ಇವ್ರು ಹಂಗಲ್ಲ, ನನಗೆ ತಲೆ ಉಜ್ಜಿ ಸ್ನಾನ ಮಾಡಿಸಿ ಏರ್ ಡ್ರೈ ಮಾಡ್ತಾರೆ, ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ನನಗೆ ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ. ನಾನು ಈ ಥರ ಅಮ್ಮ ಸಿಗ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಆಂಟಿ. ನನಗೆ ಯಾಕೋ ನಿಮ್ಮ ಚಾನಲ್ ಅಮ್ಮ ನೋಡ್ತಾ ಇದ್ರು, ಅಮ್ಮ ನೋಡುವಾಗ ನಾನು ನಿಮ್ಮದು ಚಾನಲ್ದು ವಾಯ್ಸ್ ಕೇಳಿಸ್ಕೊಂಡಿದ್ದೆ, ಅದು ಟೈಪ್ ಮಾಡ್ತಿದ್ದೆ. ನೀವು ನೆನ್ನೆ ಇನ್ಸ್ಟಾಗ್ರಾಮ್ ID ಕೊಟ್ಟಿದ್ರಿ ಲೈವಲ್ಲಿ, ಅದು ನೋಡಿಬಿಟ್ಟು ನಾನು ನಿಮಗೆ ಮೆಸೇಜ್ ಮಾಡ್ತಾ ಇದ್ದೆ. ಅಮ್ಮನಿಗೆ ಹೇಳ್ಬಿಟ್ಟೆ ಮಾಡಿರೋದು ಆಂಟಿ ನಾನು. ಯಾಕಂದರೆ ನಾನು ಅಮ್ಮನ ಬಗ್ಗೆ ಒಂದು ನೆಗೆಟಿವ್ ಆಗಿ ಮಾತಾಡ್ತಾ ಇಲ್ಲ, ನಾನು ಪಾಸಿಟಿವ್ ಆಗೇ ಮಾತಾಡ್ತಾ ಇರೋದು. ಅದಕ್ಕೆ ಅಮ್ಮನಿಗೆ ಹೇಳ್ಬಿಟ್ಟೆ ನಾನು ಅಮ್ಮನ ಫೋನ್, ನಾನು ಅದೇ ಅಮ್ಮನ ಫೋನ್ ತೊಗೊಂಡು ಮಾತಾಡ್ತಾ ಇದೆಯಾ ಕಂದ ಅಂದೆ. ಅದಕ್ಕಿಲ್ಲ ಇಲ್ಲ, ಅಮ್ಮ ನನ್ನ ಪಕ್ಕದಲ್ಲೇ ಕೂತಿದ್ದಾರೆ ಆಂಟಿ, ಅದಕ್ಕೋಸ್ಕರ ಅಮ್ಮನಿಗೆ ಹೇಳ್ಬಿಟ್ಟೆ ಅಮ್ಮನ ಫೋನಿಂದ ನಾನು ಮಾಡ್ತಾ ಇರೋದು. ನಮ್ಗೆ ಈ ಥರ ತಾಯಿ ಸಿಕ್ಕಿರೋದು ನಮ್ಗೆ ಏಳೇಳು ಜನ್ಮದ ಪುಣ್ಯ ಅನ್ಬೇಕು ಆಂಟಿ. ನನಗೆ ಉಗುರು ಸಮೇತ ನಮ್ಮಮ್ಮನೇ ಕಟ್ ಮಾಡ್ತಾರೆ ಈಗಲೂ, ಅಷ್ಟು ಜೋಪಾನವಾಗಿ ನೋಡ್ಕೊಳ್ತಾರೆ ನನಗೆ. ಎಲ್ರಿಗೂ ಈ ಥರನೇ ಅಕಸ್ಮಾತ್ ಏನಾದರೂ ಪರಿಸ್ಥಿತಿ ಈ ಥರ ಬಂದರೆ ಎಲ್ಲ ತಾಯ್ದಿರು ಇದೇ ಥರ ನೋಡ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತೀನಿ. ಅದಕ್ಕೋಸ್ಕರ ಈ ಥರ ಒಂದು ಸಣ್ಣದ ವಿಡಿಯೋ ನಾನು ಹೇಳ್ದಂಗೆ ಹೇಳಿ ಆಂಟಿ. ಮತ್ತು ನನ್ನ ತಮ್ಮನ್ನೂ ಅಷ್ಟೇ, ನನ್ನ ತಮ್ಮ ಇವಾಗ 5ನೇ ಕ್ಲಾಸು. ನನ್ನ ತಮ್ಮನ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ, ಸ್ವಂತ ಹೊಟ್ಟೆಲಿ ಹುಟ್ಟಿರೋ ಮಗನ ಥರ ನೋಡ್ಕೊಳ್ತಾರೆ ಆಂಟಿ. ನಾನು SLCಲಿ ರ್ಯಾಂಕ್ ಬರಲಿ ಅಂತೇಳ್ಬಿಟ್ಟು ಎಷ್ಟು ದೇವ್ರಿಗೆ ಹರಕೆ ಮಾಡ್ಕೊಂಡು ಉಪವಾಸ ಇದ್ದಾರೆ ಆಂಟಿ. ಈ ಥರ ಅಮ್ಮ ಸಿಕ್ಕಿರೋದು ನಮ್ಮ ಪುಣ್ಯ ಆಂಟಿ. ನಮ್ಮ ಅಮ್ಮಂದು ನಿಮಗೆ ಪರಿಚಯ ಮಾಡಿಸ್ತೀನಿ, ನೀವು ಇರೋ ಜಾಗದ ಅಡ್ರೆಸ್ ಕೊಡಿ ಆಂಟಿ ನನಗೆ ಅಂದರು. ನಾನು ಆಯ್ತಮ್ಮ ಕೊಡ್ತೀನಿ ಅಂತ ಅಂದೆ. ನಿಜವಾಗ್ಲೂ ನನಗೆ ತುಂಬ ಖುಷಿ ಆಯಿತು. ನನಗೆ ಆ ಹುಡುಗಿ ನನಗೆ ಮಲ್ತಾಯ್ದು ಸ್ಟೋರಿ ಹೇಳಬೇಕು ಅಂದಾಗ ನನಗೆ ಹಂಗೆ ಅನ್ನಿಸ್ತು, ಏನಪ್ಪ ಬರೀ ಅಳೋ ಸ್ಟೋರಿನೇ ಹೇಳ್ತಾರೆ, ನನಗೆ ಒಂದಾದರೂ ಚೆನ್ನಾಗಿ ಖುಷಿ ಖುಷಿಯಾಗಿರೋದೊಂದು ಸ್ಟೋರಿ ಇಲ್ವಾ ಅಂತ ಯೋಚನೆ ಮಾಡ್ಕೊಂಡು ಹೇಳಮ್ಮ ಅಂತ ಅಂದೆ. ನಿಜವಾಗ್ಲೂ ಆ ಮಗು ಖುಷಿ ಖುಷಿಯಿಂದ ಖುಷಿ ಖುಷಿಯಿಂದ ಹೇಳ್ಕೊಳ್ತು. ನಂಗೆ ನಿಜವಾಗ್ಲೂ ಖುಷಿ ಆಯಿತು. ಯಾವುದೇ ಹೆಣ್ಮಗು ಆಗಲಿ, ಅಕಸ್ಮಾತ್ ನೀವು ಎಂಥವ್ರಿಗೆ ಆಗಲಿ ಒಂದೊಂದು ಪರಿಸ್ಥಿತಿ ಬಂದಿರುತ್ತೆ, 2ನೇ ಮದುವೆ ಆಗಿ ಗಂಡನ ಮನೆಗೆ ಹೋಯ್ತು ಅಂತಂದರೆ ದಯವಿಟ್ಟು ಆ ಮಕ್ಕಳನ್ನ ನಿಮ್ಮ ಮಕ್ಳ ಥರನೇ ನೋಡ್ಕೊಳ್ಳಿ. ಇವರು ಹೆಸ್ರು ಹೇಳೋದು ಬೇಡ ಅಂತಂದರು. ನಾನು ಹಂಗೋದ್ರೆ ಒಳ್ಳೆ ರೀತಿಲಿ ಅಂದರೆ ಹೆಸ್ರು ಹೇಳಮ್ಮ ಅಂತ ಅಂದೆ. ಇಲ್ಲ ಬೇಡ ಆಂಟಿ ಅಂತ ಹೇಳಿದ್ಲು. ಅದಕ್ಕೋಸ್ಕರ ಅದಕ್ಕೂ ಇದೊಂದು ಮಲ್ತಾಯಿ ಅಂದರೆ ಹೇಗಿರ್ತಾರೆ ಅನ್ನೋದಕ್ಕೋಸ್ಕರ ಆ ಮಗು ಬೇಜಾರು ಮಾಡ್ಕೊಳ್ಬಾರ್ದು, ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡಿದ್ದೀನಿ. ಖುಷಿಯಿಂದ ವಿಡಿಯೋ <laughs> ಮಾಡಿರೋದು ಇದು, ಹತ್ಕೊಂಡು ವಿಡಿಯೋ ಮಾಡಿಲ್ಲ ನಾನು, ಖುಷಿಯಿಂದ ವಿಡಿಯೋ ಮಾಡಿದ್ದೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thank you.